ಫಸ್ಟು ಬೆಲ್ವತ್ತ ಹಣ್ಣನ್ನು ರೆಡಿ ಮಾಡ್ಕೊಳ್ಳೋಣ ಪಾನಕ ಮಾಡೋದಕ್ಕೆ. ಗಿಡ ಹಾಕಿದಾರ. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Likki vlogs Kannada. ಇವತ್ತು ನಮ್ಮ ಮನೆ ಶ್ರೀರಾಮನವಮಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಮನೆ ಮುಂದೆ ರಂಗೋಲೆದು ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಶ್ರೀರಾಮನವಮಿ ದಿನದ ರಂಗೋಲೆ ಇದು ಫ್ರೆಂಡ್ಸ್. ಇವೆರಡು ನಮ್ಮ ಮನೆ ಬೆಕ್ಕುಗಳು. ಫಸ್ಟು ಬೆಲ್ವತ್ತ ಹಣ್ಣನ್ನು ರೆಡಿ ಮಾಡ್ಕೊಳ್ಳೋಣ ಪಾನಕ ಮಾಡೋದಕ್ಕೆ. ಬೆಲ್ವತ್ತ ಹಣ್ಣಿನ ಘಮನೇ ಒಂಥರ ಚಂದ ಅಲ್ವಾ ಫ್ರೆಂಡ್ಸ್? ಹಣ್ಣಾಗಿದೆ, ಎಲ್ಲದನ್ನು ಒಟ್ಕೊಬಿಡೋಣ. ನಾವು ಇದನ್ನು ದುಡ್ಡೆಲ್ಲ ಕೊಟ್ಟು ತಗೊಬಂದಿಲ್ಲ ಫ್ರೆಂಡ್ಸ್, ಇಲ್ಲೇ ನಮ್ಮ ಅಪ್ಪ ಯಾವುದೋ ಮರದಲ್ಲಿ ಕಿತ್ಕೊಬಂದಿದ್ದಾರೆ. ಮೊದಲು ಇದನ್ನೆಲ್ಲ ನೀಟಾಗಿ ತಕ್ಕೊಂಡು ಅದರೊಳಗಿರೋದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಕ್ಕೊಳ್ಳೋಣ. ಎಲ್ಲದರಲ್ಲಿರೋದನ್ನು ಕ್ಲೀನಾಗಿ ಒಂದು ಕಡೆ ಕ್ಲೀನಾಗಿ ತಕ್ಕೊಂಡು ಇಟ್ಕೊಳ್ಳೋಣ ಫ್ರೆಂಡ್ಸ್. ನಾವು ಚಿಕ್ಕ ಮಕ್ಕಳಿದ್ದಾಗ ಬೆಲ್ವತ್ತೆ ಹಣ್ಣನ್ನು ಈ ಸಮ್ಮರಲ್ಲಿ ಹೆಂಗಿದ್ರೂ ಹಾಲಿಡೇಸ್ ಇರ್ತಿತ್ತು, ಬೆಲ್ವತ್ತೆ ಹಣ್ಣು ಸಿಕ್ಕಾಪಟ್ಟೆ ಸಿಕ್ತಿತ್ತು. ಆಗಾಗೆ ಒಡ್ಕೊಂಡು ಸಕ್ಕರೆ ಹಾಕ್ಕೊಂಡು ಹಣ್ಣಿಗೇನೆ ಎರಡು ಹೋಳು ಮಾಡಿಕೊಂಡು ಅದಕ್ಕೇ ಕಲಿಸ್ಕೊಂಡು ಹಂಗಂಗೆ ತಿನ್ಕೊಬಿಡ್ತಿದ್ವಿ. ಆದರೆ ಈಗಿನ ಕಾಲದ ಮಕ್ಕಳಿಗೆ ಬೆಲ್ವತ್ತೆ ಹಣ್ಣು ಬೆಲ್ವತ್ತೆ ಹಣ್ಣಿನ ರುಚಿನೇ ಗೊತ್ತಿಲ್ಲ ಫ್ರೆಂಡ್ಸ್. ಬೆಲ್ವತ್ತೆ ಹಣ್ಣು ತಗೋ ಇದು ಅಂತಂದರೆ ಸ್ಮೆಲ್ ನೋಡಿಬಿಟ್ರೆ ತೂ ವ್ಯಾ ಅಂತಾರೆ. ಬಟ್ ಅದ್ರ ಟೇಸ್ಟು, ಅದರಲ್ಲಿರೋ ಪೋಷಕಾಂಶ ಎಂಥದಂತ ಈಗಿನ ಮಕ್ಳಿಗೆ ಗೊತ್ತೇ ಇಲ್ಲ. ಇದು ಒಂದು ಹಣ್ಣು, ಇದನ್ನು ತಿನ್ನೋದು, ಅದೇ ಜ್ಯೂಸ್ ಮಾಡಿಕೊಟ್ರೆ ಏನೋ ಒಂದು ಸ್ವಲ್ಪ ಕುಡಿತಾರೆ, ಬಿಟ್ಟರೆ ಇದು ಒಂದು ಹಣ್ಣು ತಿನ್ನು ಅಂತಂದರೆ ಬೇಡ ಅಂತಾರೆ. ಇವಾಗ ಬೆಲ್ವತ್ತೆ ಹಣ್ಣು ಬಿಡಿಸ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ಅದಕ್ಕೆ ಸೇರಿಸ್ಕೊಳ್ಳೋಣ.
ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ ಬೆಲ್ಲನ. ಇನ್ನು ಅದಕ್ಕೆ ಒಂದೆರಡು ಏಲಕ್ಕಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಜಾರಲ್ಲಿ ರುಬ್ಕೊಬಿಡೋಣ. ಕೆಲವರು ಕೈಯಲ್ಲೇ ಕಿವುಚ್ಬಿಟ್ಟು ಸಹ ಮಾಡ್ತಾರೆ, ನನಗೆ ಕಿವುಚಿ ಎಲ್ಲ ಮಾಡೋದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನೀರು ಸೇರಿಸ್ಕೊಂಡು ಹಾಗೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಿಮಗೆ ಎಷ್ಟು ಗಟ್ಟಿಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೆಳ್ಳಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸಪ್ ಮಾಡ್ಕೊಳ್ಳಿ. ಈಗ ಪಾನಕ ರೆಡಿ ಆಯಿತು. ಮಜ್ಜಿಗೆಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಮಸಾಲೆ ಮಜ್ಜಿಗೆಗೆ ಒಂದೆರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಮೊಸರು, ಗಟ್ಟಿ ಮೊಸರನ್ನು ಮಿಕ್ಸಿ ಜಾರಿಗೇ ಹಾಕ್ಕೊಂಡು ಎಲ್ಲದನ್ನು ಒಟ್ಟಿಗೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡಿಕೊಂಡು ಆಮೇಲೆ ಒಂದು ಪಾತ್ರೆಗೆ ಸೇರಿಸ್ಕೊಂಡು ನೀರು ಎಷ್ಟು ಬೇಕು, ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾವು ಸಹ ಅಂಗಡಿದೇ ಪ್ಯಾಕೆಟ್ ಮೊಸರನ್ನ ಯೂಸ್ ಮಾಡೋದು. ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟನ್ನು ಮಾಡ್ಕೊಳ್ಳಿ. ನಮ್ಮ ಮನೇಲಿ ಮೂರೇ ಜನ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದರೊಳಗಿರೋದನ್ನು ಸ್ವಲ್ಪ ಆಡಿಸ್ಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳಿ. ಇನ್ನು ಅದಕ್ಕೆ ಎಷ್ಟು ಬೇಕೋ ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ರುಚಿ ನೋಡ್ತಾ ಇಲ್ಲ, ಯಾಕಂದರೆ ದೇವ್ರಿಗಿಡೋದು ಅಂತ ಹೇಳ್ಬಿಟ್ಟು ಈಗ ಸ್ವಲ್ಪ ಹಾಕ್ಕೊಂಡಿರ್ತೀನಿ, ಆಮೇಲೆ ಬೇಕಾದರೆ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿದ ತಕ್ಷಣ ಮಜ್ಜಿಗೆ ಕೂಡ ರೆಡಿ ಆಗುತ್ತೆ. ನೆಕ್ಸ್ಟು ಹೆಸ್ರುಬೇಳೆ ಕೋಸಂಬ್ರಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಹೆಸ್ರುಬೇಳೆನ ಎರಡು ಅವರ್ ಮುಂಚೆನೇ ನೆನೆಸಿ ಇಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ದೊಡ್ಡಗಿರೋ ಬೌಲೇ ಬೇಕು, ನೋಡ್ಕೊಂಡು ತಗೊಳ್ಳಿ. ಆ ಹೆಸ್ರುಬೇಳೆನೆಲ್ಲ ಬೌಲಿಗೆ ಹಾಕ್ಕೊಳ್ಳಿ.
ಈಗ ಅದಕ್ಕೆ ಹೆಚ್ಚಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ತುರಿದಿರೋ ಕಾಯಿ ತುರಿನೂ ಸಹ ಸೇರಿಸ್ಕೊಳ್ತಿದ್ದೀನಿ.
ನೋಡು, ಸಾಕ?
ಅದನ್ನು ಇಲ್ಲಿ ತೋರಿಸಿಲ್ಲ, ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್.
ಇನ್ನೊಂಚೂರು ಹಾಕಣ.
ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕಲಿಸ್ಕೊಳ್ತೀನಿ. ಮತ್ತು ಇಲ್ಲೂ ಸಹ ನಾನು ಟೇಸ್ಟನ್ನ ನೋಡ್ತಾ ಇಲ್ಲ, ಯಾಕಂದರೆ ದೇವ್ರಿಗಿಡೋದಂತ ಹೇಳಿದ್ದೀನಿ. ಆಮೇಲೆ ಬೇಕಾದರೆ ನೋಡಿಕೊಂಡು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪಾನಕ, ಮಜ್ಜಿಗೆ, ಹೆಸರುಬೇಳೆ, ಕೋಸಂಬರಿ ಮೂರು ಸಹ ನೈವೇದ್ಯಕ್ಕೆ ರೆಡಿ ಇದೆ. ಇನ್ನು ಈ ಶ್ರೀರಾಮನವಮಿಯ ವಿಶೇಷತೆ ಏನಂದರೆ, ಮಹಾವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನು ಅಯೋಧ್ಯೆಯಲ್ಲಿ ಚೈತ್ರ ಮಾಸದ ಒಂಬತ್ತನೇ ದಿನವಾದ ನವಮಿಯಂದು ಜನನವನ್ನು ಪಡೀತಾರೆ. ಶ್ರೀರಾಮನ ಜನನ ದಿನವನ್ನು ಆಚರಿಸುವ ಹಬ್ಬವೇ ಈ ಶ್ರೀರಾಮನವಮಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನಗಳಂದು ದೈವಿ ತತ್ವಗಳು ಈ ಭೂಮಿಯ ಮೇಲೆ ಹೆಚ್ಚಾಗಿ ಕಾರ್ಯನಿರತವಾಗಿರುತ್ತದೆ. ಹಾಗೆಯೇ ಶ್ರೀರಾಮನವಮಿಯ ದಿನದಂದು ಶ್ರೀರಾಮನ ದೈವಿ ತತ್ವ ಹೆಚ್ಚಿನದಾಗಿ ಕಾರ್ಯನಿರತದಲ್ಲಿರುತ್ತೆ. ಈ ದಿನದಂದು ಎಲ್ಲ ಕಡೆ ಶ್ರೀರಾಮನಾಮ ಜಪವನ್ನು ಏರ್ಪಡಿಸಲಾಗಿರುತ್ತದೆ. ಧೂಪ, ದೀಪ, ನೈವೇದ್ಯಗಳನ್ನು ಸಮರ್ಪಿಸಿ ಶ್ರೀರಾಮನನ್ನು ಪೂಜಿಸಲಾಗುತ್ತೆ. ಶ್ರೀರಾಮನವಮಿ ಎಂದ ಕೂಡಲೇ ನೆನಪಾಗೋದು ಪಾನಕ ಪಲ್ಲಾರ. ಹೌದು, ರಾಮನವಮಿಯು ಬೇಸಿಗೆಯ ಕಾಲದಲ್ಲಿ ಬರುವುದರಿಂದ ಋತುಮಾನಕ್ಕೆ ತಕ್ಕ ಪಾನೀಯ ತತ್ವಗಳನ್ನು ಹೊಂದಿರುವ ಹೆಸರುಬೇಳೆ, ಮಜ್ಜಿಗೆ, ಹಣ್ಣಿನ ಪಾನಕ ದೇಹವನ್ನು ತಂಪಾಗಿಸುತ್ತದೆ. ಬೇಸಿಗೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಈ ಪಾನೀಯಗಳು ಒದಗಿಸುತ್ತವೆ. ರಾಮ ಎನ್ನುವ ಎರಡು ಅಕ್ಷರಗಳಲ್ಲಿ ಮಹತ್ವಪೂರ್ಣವಾದಂಥ ಅರ್ಥವಿದೆ. ರಾ ಎಂದರೆ ಬೆಳಕು, ಮಾ ಎಂದರೆ ಒಳಗೆ, ಅಂದರೆ ನಮ್ಮೊಳಗಿನ ಬೆಳಕು ಎಂಬುದು ಈ ರಾಮನಾಮ ಪದದ ಅರ್ಥವಾಗಿದೆ. ಇನ್ನು ಈ ಶ್ರೀರಾಮನಾಮದ ಜಪವನ್ನು ಜಪಿಸೋದ್ರಿಂದ ನಮ್ಮೊಳಗಿನ ದೈವಿಕ ಬೆಳಕು ಸದಾ ನಮ್ಮೊಳಗೆ ಜಾಗೃತವಾಗಿಸೋಕೆ ಸಹಾಯವನ್ನು ಮಾಡುತ್ತದೆ. ಮತ್ತು ಇದರ ಮುಖ್ಯ ಉದ್ದೇಶ, ಶ್ರೀರಾಮನವಮಿಯ ಮುಖ್ಯ ಉದ್ದೇಶ ಏನಂದರೆ, ಭೂಮಿಯಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಯು ರಾಮನನ್ನು ಆದರ್ಶವಾಗಿರಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಡಬೇಕು ಅನ್ನೋದೇ ಇದರ ಮುಖ್ಯ ಉದ್ದೇಶವಾಗಿದೆ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳನ್ನು ಕೋರ್ತಾ, ಎಲ್ಲರೂ ಶ್ರೀರಾಮನಂತೆ ಈ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ.
ಇದು ಇವತ್ತಿನ ನಮ್ಮ ಮನೆಯ ಶ್ರೀರಾಮನವಮಿ ಹಬ್ಬದ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share, subscribe my YouTube channel. Keep supporting friends. Thank you. Bye bye.